ಸೊ ಇರುವಂಥ ಕಡಿಮೆ ಟೈಮ್ನಲ್ಲಿ ಕಡಿಮೆ ಇಂಗ್ರೀಡಿಯಂಟ್ಸನ್ನು ಯೂಸ್ ಮಾಡಿಕೊಂಡು ಒಂದು ಟ್ರೆಂಡಿಂಗ್ ಆಗಿರುವಂತಹ ಕೊರಿಯನ್ ಸ್ಕಿನ್ನನ್ನು ಪಡ್ಕೊಳ್ಳೋದು ಹೇಗೆ ಅಂತ ನಾನು ಇವತ್ತು ತಿಳಿಸ್ಕೊಡ್ತೀನಿ ಸೊ ಕೊರಿಯನ್ ಸ್ಕಿನ್ ಅನ್ನೋದು ಇತ್ತೀಚೆಗೆ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು ಅವ್ರ ಥರ ಸ್ಕಿನ್ ಬೇಕು ಅವ್ರ ಥರ ಹೇರ್ ಬೇಕು ಅನ್ನೋರು ಎಲ್ರಿಗೂ ಇಷ್ಟ ಅನ್ನೇ ಅಂತಲೇ ಹೇಳ್ಬೋದು ಸೊ ಅಂತಹ ಸ್ಕಿನ್ ಪಡೆಯೋದಕ್ಕೆ ತುಂಬಾ ಸಿಂಪಲ್ ಆದ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ರೆಮಿಡಿ ಮಾಡ್ಕೊಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ ಕೊರಿಯನ್ ಸ್ಕಿನ್ ಪಡೆಯೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಒಂದು ಮೊಟ್ಟೆ ಒಂದು ಬಾಳೆಹಣ್ಣು ನೋಡುದ್ರಲ್ಲ ವೀಕ್ಷಕರೇ ಕೊರಿಯನ್ ಸ್ಕಿನ್ ಅಂತಾನೂ ಹೇಳ್ಬೋದು ಅಥವಾ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಪ್ಯಾಕ್ ಅಂತಾನು ಹೇಳ್ಬೋದು ಸೊ ಇದನ್ನ ನೀವು ಯೂಸ್ ಮಾಡೋದ್ರಿಂದ ಎಂತಹ ಗ್ಲೋ ಅನ್ನ ನೀವು ಪಡಿತೀರಾ ಅಂತಂದ್ರೆ ನೀವು ಇಮ್ಯಾಜಿನ್ ಕೂಡ ಮಾಡಿರೋದಿಲ್ಲ ಅಂಡ್ ನಾನು ಯಾವಾಗಲೂ ಹೇಳೋ ಹಾಗೆ ಒಂದು ರೆಮಿಡಿಯನ್ನ ನೀವು ಟ್ರೈ ಮಾಡ್ತಿದ್ದೀರಾ ಅಂತಂದ್ರೆ ಒಂದು ಕನ್ಸಿಸ್ಟೆನ್ಸಿ ಮತ್ತೆ ಪೇಷನ್ಸ್ ಅನ್ನೋದು ತುಂಬಾನೇ ಮುಖ್ಯ ಆಗಿರುತ್ತೆ ಒಂದು ಅಥವಾ ಎರಡು ಸತಿ ಯೂಸ್ ಮಾಡ್ಬಿಟ್ಟು ನಮ್ಗೆ ಯಾವುದೇ ರೀತಿಯ ಗ್ಲೋ ಬರಲಿಲ್ಲ ಅಂತ ಅನ್ನೋದು ತಪ್ಪಾಗುತ್ತೆ ನೀವು ಇದನ್ನ ಕನ್ಸಿಸ್ಟೆಂಟ್ ಆಗಿ ಅವಾಗವಾಗ ಯೂಸ್ ಮಾಡಿ ತುಂಬ ದಿನಗಳ ಕಾಲ ಯೂಸ್ ಮಾಡಿದಾಗ ಒಂದು ವಿಸಿಬಲ್ ಆದ ಗ್ಲೋ ನಿಮ್ಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು ಬರೀ ಗ್ಲೋ ಕೊಡೋದಷ್ಟೇ ಅಲ್ಲ ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಕೂಡ ದೂರ ಆಗುತ್ತೆ ಈ ರೆಮಿಡಿಯನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ ಮೊದಲನೆಯದಾಗಿ ನಾನು ಒಂದು ಕಪ್ಗೆ ನಾನು ಇದ್ರಲ್ಲಿ ತಗೊಂಡಿರೋದು ಎರಡನೇ ಮೊಟ್ಟೆ ಮತ್ತೆ ಬಾಳೆಹಣ್ಣು ಸೊ ಪಚ್ ಬಾಳೆಹಣ್ಣು ಅಂತ ಏನ್ ಹೇಳ್ತೀವಲ್ಲ ಅದು ಸೊ ಈ ಬಾಳೆಹಣ್ಣನ್ನ ನಾವು ಒಂದು ಕಪ್ಗೆ ಹಾಕೊಂಡು ಕಂಪ್ಲೀಟ್ ಆಗಿ ಸ್ಮಾಶ್ ಮಾಡ್ಕೊಳ್ಳೋಣ ಇದಕ್ಕೆ ನಾನೀಗ ಮೊಟ್ಟೆಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಸೊ ನಾನು ಬಾಳೆಹಣ್ಣು ಯಾಕಪ್ಪ ಯೂಸ್ ಮಾಡ್ತಾಯಿದ್ದೀನಿ ಅಂತಂದರೆ ಇದು ನಮಗೆ ರಿಂಕಲ್ಸ್ ಇದ್ದರೆ ಮತ್ತೆ ಫಾಲ್ ಆಗ್ತಾ ಇರೋದು ಸ್ಕಿನ್ ತುಂಬ ಲೂಸ್ ಆಗ್ತಿದೆ ಅಂದರೆ ಅದನ್ನೆಲ್ಲ ಟೈಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಬಾಳೆಹಣ್ಣಿನಲ್ಲಿ ವಿಟಮಿನ್ ಎ ವಿಟಮಿನ್ ಬಿ ವಿಟಮಿನ್ ಸಿ ಪೊಟ್ಯಾಷಿಯಮು ಮ್ಯಾಗ್ನೀಷಿಯಮ್ ಎಲ್ಲವೂ ಇರೋದ್ರಿಂದ ಇದು ನಮ್ಮ ಸ್ಕಿನ್ನಿಗೆ ಹೇಳ್ ಮಾಡಿಸಿರುವಂಥ ಒಂದು ಇಂಗ್ರೀಡಿಯೆಂಟ್ ಅಂತಲೇ ಹೇಳಬಹುದು ಗ್ಲೋ ಕೊಡೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಇದಕ್ಕೆ ನಾನು ಬಳಸ್ತಾ ಇರೋದು ಮೊಟ್ಟೆ ಸೊ ಈಗ ನಾನು ಫೈನಲ್ ಆಗಿ ಆ್ಯಡ್ ಮಾಡ್ತಾ ಇದೀನಿ ಮೊಟ್ಟೆಯಲ್ಲಿರುವಂತಹ ಪೊಟ್ಯಾಶಿಯಮ್ ಆಗಿರ್ಬೋದು ನಮ್ಮ ಗಳಾಗಿರ್ಬೋದು ರಂಧ್ರಗಳೇನಿರುತ್ತಲ್ಲ ಅದನ್ನೆಲ್ಲ ಟೈಟ್ ಮಾಡೋದಕ್ಕೆ ಕ್ಲೋಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಸೊ ಇದೆರಡೂ ಹಾಕಿ ನಾನು ಒಂದು ಪ್ಯಾಕ್ ಕನ್ಸಿಸ್ಟೆನ್ಸಿವರೆಗೂ ಮಿಕ್ಸ್ ಮಾಡ್ತೀನಿ ಕೊರಿಯನ್ ಸ್ಕಿನ್ ಪಡೆಯೋದಕ್ಕೆ ಒಂದು ಓಮ್ ಮೇಡ್ ಪ್ಯಾಕ್ ರೆಡಿಯಾಗಿದೆ ನೋಡೋದ್ರಲ್ಲ ವೀಕ್ಷಕರೇ ತುಂಬ ಸಿಂಪಲ್ ಅನ್ನ ಯೂಸ್ ಮಾಡಿಕೊಂಡು ಒಂದು ಕೊರಿಯನ್ ಸ್ಕಿನ್ ಅಥವಾ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಪ್ಯಾಕ್ ಅನ್ನೋದು ಯಾವ ರೀತಿ ಮಾಡ್ಕೊಳ್ಬಹುದು ಅಂತ ನಿಮ್ಗೂ ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೆ ಬೇಸಿಕ್ ಪ್ರಾಬ್ಲಮ್ಸ್ ಅಂತ ಹೇಳ್ತಾರೆ ಪಿಂಪಲ್ಸು ಆಕ್ನೆ ಪಿಗ್ಮೆಂಟೇಷನ್ ಡಾರ್ಕ್ ಸ್ಪಾಟ್ಸು ಡಾರ್ಕ್ ಸರ್ಕಲ್ಸ್ ಸೊ ಇದೆಲ್ಲವೂ ಇರೋರು ನೀವು ಈ ಪ್ಯಾಕನ್ನ ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ ವಿಸಿಬಲ್ ಆದ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ ಅಂತಾನೆ ಹೇಳ್ಬೋದು ಇದನ್ನ ಯಾವ ರೀತಿ ಯೂಸ್ ಮಾಡೋದು ಅಂತಂದರೆ ಈ ಪ್ಯಾಕನ್ನ ಮಾಡಿ ನಿಮ್ಮ ಫೇಸ್ ಭಾಗದಲ್ಲಿ ಮತ್ತೆ ಕತ್ತಿನ ಭಾಗದಲ್ಲಿ ಕಂಪ್ಲೀಟ್ ಆಗಿ ಅಪ್ಲೈ ಮಾಡಿ ಅದನ್ನ ಒಂದು ಟ್ವೆಂಟಿ ಆರ್ ಟ್ವೆಂಟಿ ಫೈವ್ ಮಿನಿಟ್ಸ್ ಬಿಟ್ಟು ಒಣಗಿದ ಮೇಲೆ ನೀವು ಅದನ್ನ ನಾರ್ಮಲ್ ಆಗಿ ವಾಶ್ ಮಾಡ್ಬೋದು ಸೊ ವಾಶ್ ಮಾಡಾದ್ಮೇಲೆ ನಿಮ್ಮ ಸ್ಕಿನ್ ಅನ್ನ ಮಾಯ್ಶ್ಚರೈಸ್ ಮಾಡೋದನ್ನ ಮರಿಬೇಡಿ ಸೊ